ನಿಮ್ಮ ನಸೀಬು, ನಿಮ್ಮ ನಸೀಬು.
ಹಾ ಹೌದಲ್ಲ, ಏ ಸಾಕು, ಏ ಹೌದಲ್ಲೇ ಅಣ್ಣ, ಸೀರಿಯಸ್ಲಿ.
ನಾ ಹೇಳಿಲ್ಲ ನಸೀಬು. ಇಲ್ಲ ನೋಡು, ಮುಖ ನೋಡು, ಇದೇನಿದು ಕರೆಕ್ಟಾಗಿ ವಿಡಿಯೋ ಮಾಡ್ಕೊ. ಇಲ್ಲ ನೋಡು, ತಲೆ ಮುರಿದಿದ್ದ ಬಸವ ಅಲ್ಲಿತ್ತು, ಶಿವಲಿಂಗ ಇಲ್ಲಿತ್ತು.
ಓಕೆ ಓಕೆ
ಅಲ್ಲಿಟ್ಟಿದ್ದಲ್ಲ ಅದ್ರದ್ದು ಅದೇ ಕಲ್ಲು, ಒಣದ ಇಂಥದ್ದು ಕಲ್ಲು ಇರ್ತದೆ ನೋಡಿ, ಅದು ಕಲ್ಲು ಇಲ್ಲಿತ್ತು ಆವಾಗ ಅಲ್ಲಿ ಬಿಡ್ಕೊಂಡಿತ್ತು.
ಹಾಂ ಹಾಂ ಓಕೆ. ಇದೆಲ್ಲ ಭಿನ್ನಾಗಿದ್ ಮೂರ್ತಿನಾ?
ಹಾಂ, ಇದೆಲ್ಲ ಭಿನ್ನಾಗಿದ್ದು.
ಓ ಇದೆಲ್ಲ ಹಾಂ, ಇದು ಬಸವ ಅಲ್ಲ ಇವಾಗ.
ಹ್ಞೂ, ಜೈನರು ಇದ್ರು ಅಜ್ಜಿ ಹೇಳ್ತಿದ್ದು ಅಷ್ಟೇ, ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಬಟ್ ಅದೇ ಆ ಗಡಿಗೆ ಅದೆಲ್ಲ ಸಿಕ್ಕದಿಲ್ಲ ಹೆಂಗಿದ್ರು ಮೋಸ್ಟ್ಲಿ ಇದ್ದಿರ್ಬೋದು. ಊರವ್ರು ದುಡ್ಡು ಹಾಕಿ ಎಲ್ಲ ಕೊಟ್ಟಿದ್ದು, ಗಂಟೆ, ಪಾತ್ರೆ, ಒಂದು ಗಾಡ್ರೇಜು ಅದೆಲ್ಲ ದೇಣಿಗೆ ದುಡ್ಡು, ಮತ್ತೊಂದು ದುಡ್ಡು ಎಲ್ಲದ್ರಲ್ಲೂ ಅದೇ ತಂದಿದ್ದೆ. ರಿಪೀಟ್ ಏನಾದ್ರು ಸಿಕ್ಬಿಟ್ರೆ ಇಂತಿಷ್ಟು ವರ್ಷ ಹಳೇದು ಇಂಥದ್ರೊಳಗೆ ಗೊತ್ತಾಗ್ಬಿಡ್ತದ.
ನಮ್ಮೂರಿನಲ್ಲೂ ಕೂಡ ಒಂದು ಪುರಾತನ ದೇವಸ್ಥಾನ ದೊರೆತಿದೆ. ಬಹಳ ವರ್ಷದ ನಂತರ ಈ ದೇವಸ್ಥಾನ ಸ್ಥಳೀಯರಿಗೆ ಕಂಡುಬಂದಿದೆ. ದಟ್ಟ ಅಡವಿಯಲ್ಲಿ ಯಾರಿಗೂ ಹೋಗಲಾದಂಥ ಪರಿಸ್ಥಿತಿಯಲ್ಲಿ ಈ ದೇವಸ್ಥಾನ ಇತ್ತು. ಹೋದರೂ ಈ ದೇವಸ್ಥಾನ ಕಾಣ್ತಿರಲಿಲ್ಲ, ಪೂರ್ತಿ ಶಿಥಿಲ ಸ್ಥಿತಿಯಲ್ಲಿ ಈ ದೇವಸ್ಥಾನ ಇತ್ತು. ಎಷ್ಟೋ ಶತಮಾನಗಳ ಹಿಂದೆ ಈ ದೇವಸ್ಥಾನ ಪ್ರತಿಷ್ಠಾಪನೆಯಾಗಿ ಇವಾಗ ಶಿಥಿಲ ಸ್ಥಿತಿಯಲ್ಲಿ ಇತ್ತು. ಇವಾಗ ರೀಸೆಂಟಾಗಿ ಇಲ್ಲಿನ ಸ್ಥಳೀಯರಿಗೆ ದೇವಸ್ಥಾನದ ಪಳೆಯುಳಿಕೆ ಸಿಕ್ಕಿ ದೇವಸ್ಥಾನವನ್ನು ಪುನರ್ಸ್ಥಾಪನೆ ಮಾಡಿದ್ದಾರೆ. ಇದರ ಜೊತೆಗೆ ಪುರಾತತ್ವ ಇಲಾಖೆಯವರು ಸ್ಥಳ ಪರಿಶೀಲನೆ ಮಾಡಿ ಮುನ್ನೂರಿಂದ ನಾನ್ನೂರು ವರ್ಷ ಹಳೆಯದು ಅಂತ ಹೇಳಿದ್ದಾರೆ. ಮತ್ತು ಹತ್ತಿರದಲ್ಲೇ ಪುರಾತನ ಕಾಲದಲ್ಲಿ ಬಳಕೆಯಲ್ಲಿದ್ದ ಗಡಿಗೆ ಮತ್ತು ಮನೆಯ ಬಳಕೆಯ ಸಾಮಾನುಗಳು ದೊರೆತಿದೆ. ಅದನ್ನು ಕೂಡ ಪುರಾತತ್ವ ಇಲಾಖೆಯವರಿಗೆ ಹಸ್ತಾಂತರಿಸಲಾಗಿದೆ. ಈ ದೇವಸ್ಥಾನ ಮತ್ತು ಈ ಪ್ರದೇಶ ಬಗ್ಗೆ ಇಲ್ಲಿಯ ಸ್ಥಳೀಯರಿಂದ ಪೂರ್ಣ ಮಾಹಿತಿ ಪಡೆದುಕೊಳ್ಳೋಣ ಬನ್ನಿ.
ಇವತ್ತು ಇವತ್ತು ನಾವು ಒಂದು ಈಶ್ವರ ದೇವಸ್ಥಾನ ನೋಡಕ್ ಹೋಗ್ತಿದೀವಿ. ಅದು ರೀಸೆಂಟ್ ಆಗಿ ಸಿಕ್ಕಿದೆ, ಒಂದು ವರ್ಷ ಆಯ್ತು ಆಲ್ಮೋಸ್ಟ್. ಅದು ಇಲ್ಲಿ ಕೊಳಗಿಬಿಸಿಂದ ಲೆಫ್ಟ್ ಹೇರೂರು ರೋಡಲ್ಲಿ ಒಂದು ಎರಡು ಕಿಲೋಮೀಟರ್ ಒಳಗಡೆ ಇದೆ. ಇವತ್ತು ನಾವು ಅದನ್ನೇ ನೋಡಕ್ ಹೋಗ್ತಿದೀವಿ. ಅದು ಮೊದಲು ಯಾರೂ ಕಾಣಿಸಿದ್ದಿಲ್ಲ ಇಷ್ಟು ವರ್ಷ ಆದ್ರೂ. ಒಂದು ನೂರು ವರ್ಷದಿಂದ ಅಲ್ಲಿ ಇದ್ದಾರೆ, ಅಂದ್ರೆ ಹತ್ರ ಊರಲ್ಲಿ ಇದ್ದಾರೆ, ಬಟ್ ಯಾರಿಗೂ ಆ ದೇವಸ್ಥಾನ ಕಾಣಿಸಿದ್ದಿಲ್ಲ. ಬಟ್ ಈ ರೀಸೆಂಟ್ ಆಗಿ ಯಾರೋ ಅಲ್ಲಿ ಸೊಪ್ಪು ತರಕ್ಕೆ ಹುಲ್ ತರಕ್ಕೆ ಅಂತ ಹೋದಾಗ ಆ ದೇವಸ್ಥಾನ ಕಾಣಿಸಿದೆ, ಆ ಭಿನ್ನ ಆಗಿರೋ ಮೂರ್ತಿ. ಆ ಆಮೇಲೆ ಅದು ಗೊತ್ತಾಗಿ ಇವಾಗ ಅದನ್ನ ಸ್ವಲ್ಪ ಮರುದಿ ಮರುಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ನಾವ್ ಇವಾಗ ಅಲ್ಲೇ ಹೋಗ್ತಿದೀವಿ. ಇಲ್ಲಿ ನೋಡಿ, ನಾವ್ ಇವಾಗ ಇಲ್ಲಿ ಪಟ್ಟಿಗುಂಡಿ ಅಂತ ಒಂದು ಊರಿದೆ, ಇಲ್ಲಿಂದ ರೈಟ್ ತಗೊಂಡು ಹೋಗ್ಬೇಕು. ಇಲ್ಲಿಂದ ಆಲ್ಮೋ ಆಲ್ಮೋಸ್ಟ್ ಲೈಕ್ ಒಂದ್ ಕಿಲೋಮೀಟರ್ ಆಗ್ಬಹುದು. ಸೊ ಈ ದೇವಸ್ಥಾನದ ಬಗ್ಗೆ ನಾವು ನಮ್ಮ ಊರ ಹಿರಿಯರನ್ನೆಲ್ಲ ಕೇಳಿದ್ವಿ, ಲೈಕ್ ಓಕೆ ನಿಮ್ಗೆ ಮೊದ್ಲು ಗೊತ್ತಿತ್ತಾ, ಇಲ್ಲ ನಿಮ್ ತಂದೆಯವರಿಗೆ ಲೈಕ್ ಆ ಥರ ಎಲ್ಲರಿಗೂ ಗೊತ್ತಿತ್ತಾ ಅಂತ ಕೇಳಿದ್ವಿ. ಆದ್ರೆ ಅವ್ರಂತಾರೆ ಲೈಕ್ ಓಕೆ ಅವ್ರಿಗೂ ಏನು ಗೊತ್ತಿಲ್ಲ ಅಂತ, ಅದ್ರ ಬಗ್ಗೆ ಏನು ಪುರಾವೆನೇ ಇಲ್ಲ. ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಡಾಕ್ಯುಮೆಂಟ್ಸ್ ಲೈಕ್ ಓಕೆ ಎಲ್ಲ ಕೇಳಿದ್ವಿ ನಾವು, ಊರಲ್ಲಿರೋ ಹಿರಿಯರಿಗೆಲ್ಲ ಎಲ್ಲ ಕೇಳಿದೀವಿ, ಬಟ್ ಯಾವುದೇ ಡಾಕ್ಯುಮೆಂಟ್ಸು ಏನೂ ಇಲ್ಲ ಅದ್ರ ಬಗ್ಗೆ. ಸೊ ನಾವು ಅದನ್ನ ಅದನ್ನ ಮತ್ತು ಇನ್ನೂ ರಿಸರ್ಚ್ ಮಾಡಬೇಕು ಅಂತಿದೆ. ಸೊ ತಗೊಂಡು ಯಾರ ಹತ್ರಾದ್ರೂ ಕೇಳ್ಬಹುದಾ, ಏನಾದ್ರು ಹುಡುಕ್ಬಹುದಾ ಇದ್ರ ಬಗ್ಗೆ ಅಂತ ನೋಡೋಣ ಅಂತ ಮಾಡ್ತಿದೀವಿ. ಆ, ಮತ್ತೆ ಸ್ವಲ್ಪ ಜನ ಹೇಳ್ತಾರೆ ನಮ್ಮ ಊರಲ್ಲಿ ಮತ್ತೊಂದು ಈಶ್ವರ ದೇವಸ್ಥಾನ ಇದೆ, ಅದು ಕೂಡ ತುಂಬಾ ಹಳೇದು, like seven hundred seven hundred eight hundred years old ಅದು. ಸೊ ಅವ್ರಂತಾರೆ ಲೈಕ್ ಎರಡೂ ಸೇಮ್ ಟೈಮಲ್ಲೇ ಕಟ್ಟಿರೋದು ಅಂತ. ಬಟ್ ಈ ದೇವಸ್ಥಾನ ಯಾರಿಗೂ ಗೊತ್ತಿಲ್ಲದೆ ಅದು ಇಷ್ಟು ದಿನ ಮರೆ ಹಾಕೊಂಡಿತ್ತು, ಇವಾಗ ರೀಸೆಂಟಾಗಿ ಸಿಕ್ಕಿದೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ರಿಸರ್ಚ್ ಮಾಡೋಣ ಅಂತ ಹೋಗ್ತಿದ್ದೀವಿ. ಇವಾಗ ನಾವು ಜಸ್ಟು ದೇವಿಕಾಯಿ ಊರನ್ನ ಪಾಸ್ ಮಾಡಿದ್ದೀವಿ. ದೇವಿಕಾಯಿ ಊರಿಂದ ಒಂದು ಸ್ವಲ್ಪ ದೂರ ಇದೆ ಅಷ್ಟೇ. ಮತ್ತು ದೇವಿಕಾಯಿ ನಂತರ ಇರೋದೆಲ್ಲ ಡೀಪ್ ಫಾರೆಸ್ಟ್ ಆಯಿತಾ. ಅಲ್ಲಿ ಹತ್ರ ಒಂದು ಹೊಳೆ ಕೂಡ ಇದೆ, ಅದನ್ನು ಕೂಡ ತೋರಿಸ್ತೀವಿ ನಿಮಗೆ. ಬನ್ನಿ ಇವಾಗ ನಾವು ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ. ಹೇಳ್ತಾರೆ ಲೈಕ್ ಇವಾಗ ಡೈಲಿ ಪೂಜೆ ನಡೀತಿದೆ ಅಂತ, ನೋಡೋಣ ಇವಾಗ ಏನು ಅಂತ.
ಹ್ಞೂ ಇದು ಇದು
ಅಂದರೆ ಅಲ್ಲ, ಇದು ಇವಾಗ ರೀಸೆಂಟಾಗಿ ಎಲ್ಲರೂ ಬರಬೇಕು ಮಾಡಿದ್ದ.
ಹ್ಞೂ ಗಾಡಿ ಓಡಾಡ್ಲಿಕ್ಕೆ ಅಲ್ಲಿ
ಓಕೆ. ಶಿವಲಿಂಗ ಎಲ್ಲ ಎಲ್ಲಿತ್ತು ಅಂದರೆ ನಿಮ್ಮ ನಿಮ್ಮ ತಂದೆಯವ್ರ ಪೂಜೆ ಮಾಡ್ಬೇಕಾದ್ರೆ?
ಇಲ್ಲಿ
ಓಹೋ, ಆ ಕಲ್ಲಿದ್ದಲ್ಲಿ.
ಇಲ್ಲಿ ಹ್ಞೂ ಈಗ ಇದು ಇಟ್ಟಿರಲ್ಲ, ಇಲ್ಲಿಂದ ಬಂದು ಇದು ಇಲ್ಲೇ ಒಂದು ಮರ ಇದೆ, ಇದೇ ಮರದ ತೋರಣ ಕಟ್ಟಿದ್ವಿ ನಾವು.
ಓಹೋ, ಹಾಂ, ಓಕೆ,
ಹಾಂ, ಇದು ಇಲ್ಲಿ ದಾರಿ ಅದು.
ಹಾಂ
ಈಗ ಅಕೇಶಿಯ ಗಿಡ ಎಲ್ಲ ನೆಟ್ಟಿದ್ರಲ್ಲ, ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ಅಷ್ಟೇ.
ಹಾಂ, ಓಕೆ. ಓ, ಇದೆ.
ಇದು ಇದು
ಈ ಮರ ಈ ಮರ ಅಂತಂದ್ರೆ ಎಲ್ಲದೂ ಇಲ್ಲಿ ಇಲ್ಲಿ ಬಿಟ್ಕೊಂಡಿದ್ದು.
ಹಾಂ, ಓಕೆ,
ಈ ಮರದ ಬುಡದಲ್ಲಿ ಇದ್ದಿದ್ದು ಈಗೆಲ್ಲ ಪಾಯ ಕಟ್ಟಿ ಏರ್ಸಿದ್ರಲ್ಲ ಅಲ್ಲಿ ಮೇಲೆ, ಆ ಕಡೆ ಪಾಯ ಕಟ್ಟಿ ಕಲ್ಲೆಲ್ಲ ಏರ್ಸೋಗದು ಅಲ್ಲಿ ಬಿಡ್ಕೊಂಡು.
ಹಾಂ ಹಾಂ ಹಾಂ. ಇದೆಲ್ಲ ಭಿನ್ನಾಗಿದ್ದ ಮೂರ್ತಿನಾ?
ಹಾಂ, ಇದೆಲ್ಲ ಭಿನ್ನಾಗಿದ್ದು.
ಓ, ಇದೆಲ್ಲ ಹಾಂ, ಇದು ಬಸವ ಅಲ್ಲ?
ಹಾಂ
ಇವಾಗ ಬೇರೆ ಬಸವನ್ ಮಾಡಿದ್ರಾ?
ಹಾಂ ಹಾಂ ಚಲೋ ಇದ್ದಿದ್ದು ಬಸವ ಇಲ್ಲಿತ್ತು.
ಓ, ಎರಡೆರಡು ಇತ್ತಾ?
ಹಾಂ, ಚಲೋ ಇದ್ದಿದ್ದು ಬಸವ ಇಲ್ಲಿತ್ತು, ತಲೆ ಮುರಿದಿದ್ದ ಬಸವ ಅಲ್ಲಿತ್ತು, ಶಿವಲಿಂಗ ಇಲ್ಲಿತ್ತು.
ಓಕೆ, ಹಾಂ, ಓಕೆ ಓಕೆ,
ಅಲ್ಲಿಟ್ಟಿದ್ದಲ್ಲ ಅದ್ರದ್ದು ಅದೇ ಕಲ್ಲು, ಒಣಗ್ದ ಎಂಥದ್ದು ಕಲ್ಲು ಇರ್ತದೆ ನೋಡಿ, ಅದು ಕಲ್ಲು ಇಲ್ಲಿತ್ತು ಆವಾಗ.
ಹಾಂ ಹಾಂ, ಓಕೆ ಓಕೆ. ಇದು ನವಗ್ರಹದ ಕಲ್ಲು.
ಹ್ಞೂ ಅದು ಇಲ್ಲ ಸಿಕ್ಕದಿಯಾ?
ಓಕೆ
ಹಾಂ, ಅದು ಇಲ್ಲೇ ಇತ್ತು. ಇದೇ ನೀವು ಕಾಲಿಟ್ಟಲ್ಲೇ ಕರೆಕ್ಟಾಗಿ ಅಲ್ಲೇ ಇದ್ದಿದ್ದೆ ಅದು.
ಓಕೆ ಓಕೆ.
ಹ್ಞೂ
ಹಂಗಾರೆ ನೀವು ಅವಾಗ
ಶಿವರಾತ್ರಿ ಒಂದು ಬರ್ತಿದ್ವಿ ಅಣ್ಣ ನಾವು ಪೂಜೆ ಮಾಡೋಕ್ಕೆ.
ಓಕೆ, ವರ್ಷಕ್ಕೆ.
ಹ್ಞೂ, ವರ್ಷಕ್ಕೆ ಶಿವರಾತ್ರಿಗೆ ಒಂದು ಬಂದು ಪೂಜೆ ಮಾಡಿ ಹೋಗ್ತಿದ್ವಿ ನಾವು.
ಹಾಂ ಹಾಂ ಹಾಂ, ಓಕೆ
ಪೂಜೆಗೆ ಬಂದಾಗ ನಾರ್ಮಲಾಗಿ ಇಲ್ಲಿ ಬಂದು ಇಲ್ಲೆಲ್ಲ ಸಾರಿಸಿ ಕ್ಲೀನ್ ಮಾಡಿ ಪೂಜೆ ಮಾಡಿ ಹೋಗ್ತಿದ್ವಿ.
ಓಕೆ. ಈಗ ಶಿವಲಿಂಗ ಇಲ್ಲಿತ್ತು, ಇಲ್ಲಿ.
ಹ್ಞೂ, ಇಲ್ಲಿ ಇಲ್ಲಿ ಹ್ಞೂ ಇಲ್ಲಿ ಇಲ್ಲಿ ಈ ಕಲ್ಲು ರಾಶಿ ಇದೆ ನೋಡಿ, ದೇವಿತದ ಕಲ್ಲು, ಕೆಂಪು ಕಲ್ಲು.
ಓ, ಇಲ್ಲೇ ಇತ್ತಾ? ಓಕೆ, ಇಲ್ಲಿತ್ತಾ? ಹಾಂ, ಓಕೆ, ಹಾಂ ಹಾಂ ಹಾಂ.
ಇದಿಷ್ಟು ಮರ ಸುತ್ತಿಗೂ ಇತ್ತು, ಇಷ್ಟೆಲ್ಲ ಬಿಡಿಸ್ಲಿಲ್ಲ ಅವಾಗ.
ಅಲ್ಲ ಅಲ್ಲ, ಕೆಂಪುಗಳೆಲ್ಲ ಈ ಕಲ್ಲಿಟ್ಟು ನೀವು ಇಟ್ಟಿದ್ರಾ?
ಮಣ್ಣಿತ್ತು, ಇಲ್ಲಿ ಇಲ್ಲಿವರೆಗೂ ಮಣ್ಣಿತ್ತು.
ಅಂದರೆ ನಿಮ್ಮ ತಂದೆಯವ್ರು ಇಟ್ಟಿದ್ರಾ?
ನಾವೇ ಕಡೆಗೆ ಎತ್ತಿಟ್ಟಿದ್ದು. ಶ್ರೀನಿವಾಸ್ ಭಟ್ರು ಬಂದು ಹೇಳೆಲ್ಲ ಹೋಗಾದ್ಮೇಲೆ ಕಲ್ಲೆಲ್ಲ ತೆಗೆದು ಪಾಯ ಎಲ್ಲ ಕಟ್ಟಿ ಈಗ ಅಲ್ಲಿ ದೇವಸ್ಥಾನ ಮಾಡಿದ್ವಲ್ಲ, ಅದೇ ಕಲ್ಲಲ್ಲಿ ಕೆಳಗೆ ಕಟ್ಟಿದ್ದು.
ಹಾಂ, ಓಕೆ, ಹಾಂ, ಓಕೆ. ಈ ನಾಗರ ಎಲ್ಲ ಹಿಂಗೆ ಪ್ರಾಪರ್ ಐತಾ ಇಲ್ಲ ಹೊಸದದು?
ನಾಗರ ಕಡೆಗೆ ಸಿಕ್ಕಿದ್ದು, ತಲೆ ಮಣ್ಣೊಳಗಡೆ ಸಿಕ್ಕಿದ್ದು.
ಓಹೋ, ಓಕೆ. ಈ
ಇದು ಇಷ್ಟ್ರ ಕೆಳಗೆ ಇಷ್ಟ್ರ ಕೆಳಗೆ ಒಂದಿತ್ತು ಇದೆ.
ಓ, ಇದು ಇದು ಓಹೋ, ಓಕೆ, ಇದು ಹೊಸದು ಇದು.
ಹಾಂ, ಇದು ಇದೆಲ್ಲ ಒಳಗಿದ್ದಿದ್ದು. ಹ್ಞೂ, ಇದು ಹೊಸದಲ್ಲ, ಇದೆ ಇಲ್ಲಿಗೆ ಇಲ್ಲಿಗೆ ಬಿಟ್ಟಿದ್ದು ಇದು.
ಹಾಂ,
ಇದು ಕ್ರ್ಯಾಕ್ ಫಿಲ್ ಮಾಡಾರೆ ಇಲ್ಲಿ, ಇಲ್ಲಿ ಕ್ರ್ಯಾಕ್ ಫಿಲ್ ಮಾಡಾರೆ.
ಓಕೆ, ಅದನ್ನ ಓಕೆ ಓಕೆ, ಹಾಂ, ಓಕೆ, ಹಾಂ ಹಾಂ, ಓಕೆ,
ಇದು ಮೇಲಿಂದ ಇರಲಿಲ್ಲ ಅವಾಗ. ಇದಿಷ್ಟು ತುಂಡು ಈ ಕಲ್ಲೆಲ್ಲ ತೆಗಿಬೇಕಾದ್ರೆ ಈ ಮಣ್ಣು ಕೆಳಗಡೆ ಸಿಕ್ತು. ನಾವು ಅವಾಗ ಪೂಜೆ ಮಾಡೋದು ಈ ತುಂಡಿಗಲ್ಲ, ನಾವು ಅವಾಗ ಪೂಜೆ ಮಾಡ್ತಿದ್ದು ಇಲ್ಲೆಲ್ಲ ಅದೇ ನೋಡು, ಖಾಲಿ ಬಾಲ ಬಂದು ತುಂಡು
ಹಾಂ ಹಾಂ, ಓಕೆ ಓಕೆ
ಇಲ್ಲೆಲ್ಲ ಅದೇ ಅಲ್ಲ ಎಂಥದನ.
ಓಕೆ, ಹಾಂ,
ಹ್ಞೂ, ಅದ್ರ ತುಂಡಿಗೆ ಪೂಜೆ ಮಾಡ್ತಿದ್ವಿ. ಆಮೇಲೆ ಇದೆ ಗಣಪತಿ, ಇದು ಇದಿರಲಿಲ್ಲ ನಾವು ಪೂಜೆ ಮಾಡಬೇಕಾದ್ರೆ, ಈ ತುಂಡಿರಲಿಲ್ಲ.
ಓಕೆ, ಗಣಪತಿ, ಹಾಂ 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 ಹಾಂ, ಕರೆಕ್ಟ್, ಹಾಂ ಹಾಂ,
ಆಮೇಲೆ ಇಲ್ಲಿ ಒಳಗಿದ್ದಿದ್ದು ಗಣಪತಿ ಇರಲಿಲ್ಲ.
ಓಹೋ,
ಇದಿರ್ಲಿಲ್ಲ. ಈ ಬಸವ ಮಾತ್ರ ಇತ್ತು.
ಓಕೆ.
ಈ ಬಸವ ಇತ್ತು, ಇದಿತ್ತು ಅದೇ ಕಲ್ಲಿನ ಸಂದಿಲಿ.
ಹಾಂ, ಓಕೆ.
ಈ ದೇವರಿತ್ತು, ಆಮೇಲೆ shiva ಇತ್ತು.
ಹಾಂ, ಅಲ್ಲ, ಈ ದೇವ್ರು ಹಿಂಗೆ ಇತ್ತಾ? ಅದ್ರದ್ದು ಪೀಸ್ ಸಿಗ್ಲಿಲ್ಲ ಮತ್ತೊಂದು?
ಯಾವುದು ಇದು?
ಹಾಂ, ಓಹೋ,
ಇದು ಹಿಂಗೆ ಇದ್ದಿದ್ದೆ, ಇದು ಹಿಂಗೆ ಇದ್ದಿದ್ದು. ಆಮೇಲೆ ಶಿವಂದು ಇದೆ, ಇದೀಗ ಮುಖ ಹಾಕಿದ್ರು ಶಿವಂದು ಅಲ್ಲಿ ಹಿಂಗೆ ಹಿಂಗೆ ಕ್ರಾಸಲ್ಲಿ ಹಿಂಗೆ ಕಟ್ಟಾಗಿತ್ತು ಅದು, ಜಾಯಿಂಟ್ ಮಾಡೋರ ಕಡೆಗೆ.
ಹಾಂ, ಓಕೆ.
ಇದು ಸಿಗ್ಲಿಲ್ಲ.
ಹಾಂ ಹಾಂ ಹಾಂ,
ಇದು ಇಲ್ಲಿ ತೆಗಿಬೇಕಾದ್ರೆ ಈ ಕಡೆ ಸಿಕ್ಕಿದ್ದು, ಇಲ್ಲಿ ಈ ಕಡೆ ಈ ಕಂಬ ಇದೆ ನೋಡು, ಈ ಕಡೆ ಮಣ್ಣೊಳಗೆ ಸಿಕ್ಕಿದ್ದು ಇದು.
ಓಕೆ. ಹಾಂ, ಓಕೆ. ಓ, ಇದು ಜಾಯಿಂಟ್ ಮಾಡಿದ್ದುದಾ?
ಹ್ಞೂ, ಅದು ಜಾಯಿಂಟ್ ಮಾಡಾರೆ.
ಓಕೆ.
ಆಮೇಲೆ ಆ ಚೌಕ ಪಟ್ಟಿನೂ ಜಾಯಿಂಟ್ ಮಾಡಾರ ಅದನ್ನು.
ಅವಾಗ ನೀವು ನಿಮ್ಮ ತಂದೆಯವ್ರು ಸುಮ್ಮನೆ, ಹಾಂ, ನಿಮ್ಮ ತಂದೆಯವ್ರು ಸುಮ್ಮನೆ ಒಂದ್ರ ಮೇಲೆ ಒಂದು ಇಟ್ಕೊಂಡು.
ಹಾಂ, ಇದು ಹೆಂಗೆ ಹೆಂಗಿತ್ತು ಹಂಗೆ ಜೋಡಿಸಿದ್ದೇ ಇರ್ತಿತ್ತು, ಕ್ರ್ಯಾಕ್ ಮಾತ್ರ ಇರ್ತಿತ್ತಲ್ಲ.
ಹಾಂ, ಓಕೆ Okay okay.
ಇದ್ದಿದ್ದಕ್ಕೆ ಪೂಜೆ ಮಾಡ್ತಿದ್ರು ಅಪ್ಪಾಜಿ. ಅದೇ ಕಲ್ಲಲ್ಲಿ ಕಟ್ಟಾಗದೆ ನೋಡು, ಇಲ್ಲೆಲ್ಲ ಅಡಿ ಬದಿ ಪಾಯ ಕಟ್ಟಿದಷ್ಟು ಅದೇ ಕಲ್ಲೇ.
ಮರದ ಬುಡಕಿದೆ.
ಮರದ ಸುತ್ತಲಿಗೆ ಎಷ್ಟು ಇತ್ತು ಅಷ್ಟು ಕಲ್ಲು ಇದೆ.
ಎಷ್ಟು ವರ್ಷ ಹಳೆಯದು ಅಂತ ಐಡಿಯಾ ಉಂಟಾ?
ಅದೇ ಮುಖ ಎಲ್ಲ ತಗೊಂಡೋದಾಗ ಒಂದು ಮುನ್ನೂರು ಮುನ್ನೂರೈವತ್ತು ಅಂತ ಹೇಳಾರಪ್ಪ.
ಕಾರ್ಬನೇಟಿಂಗ್ ಅಲ್ಲಿ
ಹಾಂ, ಅದು ಅಲ್ಲಿ ಮೇಲ್ಗಡೆ ಸಿಕ್ಕಿದ ಮುಖ ಗಡಿಗೆ ಎಲ್ಲ ಸಿಕ್ಕಿತ್ತಲ್ಲ,
ಅದಕ್ಕೆ ಈಶ್ವರನ ಯಾವ್ದೇ ಬದಿ ಯಾವತ್ತು ಅನ್ನೋರು.
ಕಾಣ್ತದೆ? ಕಾಣುದಿಲ್ಲ.
ಇದಿದೆ ಇಲ್ಲಿ, ಇದು ಇರಲಿಲ್ಲ ಹಿಂದಿಂದು, ಇದು
ಹಾ, ಮೇ ಬಿ ಆಯ್ತು. ಹೌದು.
ಓಹೋ, ಅಲ್ಲಿ
ಗಣಪತಿ ಹಂಗಾರೆ ಬೇರೆ
ಪೀಠನೇ
ಕಟ್ಟಾಗಿದೆ.
ಬೇರೆ.
ಹಾ,
ಹಾಂ ಹಾಂ
ಕಟ್ಟಾಗಿತ್ತು. ಆಮೇಲೆ ಇದನ್ನು ಶಿವಂದು ಹಿಂಗೆ ಅರ್ಧ ಕಟ್ಟಾಗಿತ್ತು ಇದು.
ಓಹೋ ಓಹೋ, ಇದು ಇಲ್ಲಿ ಇದಾ?
ಹ್ಞೂ
ಅಥವಾ ಈಗ ಎರಡು ಬಸ್ಸು ಸಿಕ್ಕಿದ್ ನೋಡ್ರೆ ಇನ್ನೊಂದ್ ತೆರಿ ಹೇಳ್ಬೋದು. ಎಂತ ಕಡೆ ಅಮ್ಮನವ್ರ ಮುಂದೆ ಬಸವನ ಇರ್ತಾವ ನನ್ ಬದಿ.
ಹಾಂ, ಮೇ ಬಿ ಎರಡು ಬಸ್ ಅಂದ್ರೆ ಹಂಗೆ ಇರ್ಬೋದು. ಹಾಂ, ಕರೆಕ್ಟು.
ಹಂಗಿರ್ಬೋದು, ಹಂಗೇನಾರು ಇರ್ಬೋದು.
ಇಲ್ಲ,
ಹ್ಞೂ
ಈಗ ಇದಕ್ಕೆ ನೀರು ತರೋದು ಅಲ್ಲಿ ತಗೋತಾರ ಹೊಳಿಂದನೇ?
ಹಾಂ, ದೇವರಿಗೆಲ್ಲ ತೊಳೆಯೋದು ಮಾಡೋದು.
ಓಹೋ, ಹಾಂ,
ಶಿವರಾತ್ರಿ ದಿನ ಎಷ್ಟಾದ್ರು ನೀರು ಹಾಕೋದು ಜನ ಎಲ್ಲ ಇದ್ರೆ ಇಲ್ಲಿಂದನೇ ಓಡಾಡ್ಕೊಂಡು. ಇದು ಜೆ ಸಿ ಬಿ ಹಚ್ಚಿ ಕಡೆಗೆಲ್ಲ ಮಾಡ್ಕೊಂಡಾಯ್ತು.
ಅಲ್ಲ, ಓಹ್, ಇವಾಗ ರೀಸೆಂಟಾಗಿ.
ಹ್ಞೂ, ಇಲ್ಲಿ ಎಲ್ಲೂ ಇರಲಿಲ್ಲ, ಅಲ್ಲಿ ಇಳಿತಿದ್ವಿ.
ಹಾಂ, ಓಕೆ.
ಅಲ್ಲಿ ಇಳಿಯೋದು ಇಲ್ಲಿ ಡೌನ್ ಇತ್ತಲ್ಲ ಹಿಂಗೆಲ್ಲವಾ, ಇಲ್ಲಿವರೆಗೆ ಅವಾಗ ಇಲ್ಲಿ ಲೆವೆಲ್ಲೇ ಇತ್ತು.
ಹಾಂ ಹಾಂ ಹಾಂ, ಓಕೆ.
ಹಂಗಂತ ಇಷ್ಟು ಲೆವೆಲ್ ಇರಲಿಲ್ಲ, ಬಟ್ ಒಂದು ರೇಂಜಿಗೆ ಲೆವೆಲ್ ಇತ್ತು ಜಾಗ.
ಹಾಂ, ಓಕೆ. ಹಾಂ,
ಏ ಏ
ಅಲ್ಲ, ಈ ಬಾರಿ ಶಿವಸ್ಥಾನಕ್ಕೆ ಜನ ಆಗಿದ್ರಾ? ಸಾರಿ, ಶಿವರಾತ್ರಿಯಲ್ಲಿ ಹೋದ ವರ್ಷ ಆಗಿದ್ರಾ?
ಹ್ಞೂ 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 ಪ್ರತಿ ವರ್ಷ ಕಾರ್ತಿಕ.
Okay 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 okay.
ಹಾಂ. ಓ, ಅಂದರೆ ನಿಮ್ಮ ಅಂದರೆ ನೀವು ದೇವಿಕೆ ಊರವ್ರು ಮಾತ್ರ ಮಾಡ್ತಾರಾ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ದೇಣಿಗೆ
ಹಾಂ,
ನೀವು ನೋಡ್ರಿ ಅಣ್ಣ,
ಬರ್ತರು ಎಲ್ಲ ಕಡೆ ಹೋಗಿ.
ಓಕೆ. ಹಾಂ
ಈಗ ಈ ಕಡೆ ಕೂಡು ಮನೆಯವರೆಗೂ ಹೋಗ್ತೇವೆ ನಾವು
ಶಿವಸ್ಥಾನ ಭಾರಿ
ಹಾಂ
ದೇಣಿಗೆಗೆ.
ಸಿಮಿಲಾರಿಟಿ ಉಂಟು.
ಹೊಸಳ್ಳಿ ಹೊಸಳ್ಳಿ ಆ ಕಡೆ ಹಳದಕೈ, ಬಾವಿಕೈ, ಈ ಕಡೆ ನೇರ್ಲುವಳ್ಳಿ, ಪಟ್ಟಿಗುಂಡಿ, ಸಾಯಿ ಮನೆ, ನೇರ್ಲದ್ದ, ಓಣಿ ಮನೆ, ಆ ಕಡೆ ಎಲ್ಲ ಹೋಗಿ ಇದು ಮಾಡ್ತೇವೆ ಪಟ್ಟಿ.
ಹಾಂ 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 ಹಾಂ, ಓಕೆ. ಹಾಂ, ಓಹೋ ಓಹೋ,
ಹ್ಞೂ, ಇದು ಇದೆ ಹೊಳೆ
ಓಕೆ, ಮಳೆಗಾಲದಲ್ಲಿ ಬರ್ತಾರೆ ನೀರು ಬರುದು
ಇಲ್ಲಿಗೆ ಮೇಲೆ ಆವಾಗ ಮಾಡಿದ್ದು ಅಲ್ಲಿ ಮೆಟ್ಲು.
ಇಲ್ಲಿವರೆಗೆ ಬರ್ತದೆ.
ಓಕೆ. ಅವಾಗಿಂದ ಹಳೆ ಮೆಟ್ಲದು.
ಅವಾಗೆಲ್ಲ ನಾವೇ ಕೆಲಸ ಮಾಡಿದ್ದೆ, ನಾವು ಊರವರೇ ಕೆಲಸ ಮಾಡಿ.
ಹಾಂ ಹಾಂ
ಅವಾಗ ಇದೆಲ್ಲ ಜೆ ಸಿ ಬಿ ಖರ್ಚು ಕೆಲಸ ಆಗಲಿಲ್ಲ ಗಿತ್ತ, ಇಳ್ದು ಹತ್ತಕ್ಕೆ ತೊಡೆಯೋಕ್ಕೆ ಮಾಡೋಕ್ಕೆ ಅಂತ
ಹ್ಮ್ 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 ಹೌದು.
ಹಾಂ, ಬೇಕು. ಹಾಂ, ಕರೆಕ್ಟು.
ಬೇಕಿತ್ತಲ್ಲ, ಅವಾಗ ಅಲ್ಲಿ ಮಾಡ್ತಿದ್ವಿ. ಊರವ್ರ ದುಡ್ಡು ಹಾಕಿ ಇದೆಲ್ಲ ಕೊಟ್ಟಿದ್ದು.
ಹ್ಮ್ ಹ್ಮ್
ಗಂಟೆ, ಪಾತ್ರೆ, ಗಾಡ್ರೇಜು ಅದೆಲ್ಲ ದೇಣಿಗೆ ದುಡ್ಡು, ಮತ್ತೊಂದು ದುಡ್ಡು ಎಲ್ಲದರಲ್ಲೂ ಅದೇ ತಂದಿದ್ದೆ.
ಹ್ಮ್ ಹ್ಮ್ ಓಕೆ ಓಕೆ.
ಆಮೇಲೆ ಶ್ರೀಧರ ಶಂಖ, ಪೂಜಾ ಐಟಮ್ಸ್ ಅದೆಲ್ಲ ಅವರ ಸ್ವಂತ, ಅವ್ರಿಗೆ
ಹ್ಮ್ ಓ
ಹಾಂ, ಅವ್ರು
ಏನು ದೇವ್ರಿಗೆ ಕೊಡಬೇಕು ಅನಿಸ್ತದ
ಇಷ್ಟ ಬರ್ತದೆ ಅದು.
ಮಾಡಾರೆ.
ಅದು ಕೊಟ್ಟಿದ್ದಾರೆ.
ಹಾಂ,
ಹಾಂ, ಆಮೇಲೆ ಆ ದೇವ್ರ ಮುಖ ಕೊಟ್ಟಿದ್ದು ಮತ್ತೊಂದು ಮಗಂದೆಲ್ಲ ನಮ್ಮ ಮನೇಲಿ ಕೊಟ್ಟಿದ್ದು
ಹಾ, ಮನೆ ಹೆಚ್ಚ. ಹಾ,
ಓಕೆ.
ಓಹೋ, ಓಕೆ.
ಅದೆಲ್ಲ ಹಂಗೆ.
ಹಾಂ,
ಈಗ ಅದಕ್ಕಂತ ಕಮಿಟಿ ಅಂತ ಮಾಡ್ಕೊಂಡಿದ್ರ ಅಥವಾ ಕಮಿಟಿ ಹೊಡ್ಕೊಂಡಿದ್ರ?
ಹಾಂ, ಕಮಿಟಿ ಮಾಡ್ಕೊಂಡಿದ್ದೆ. ಹ್ಞೂ,
ಈಗ ನಿಮ್ಮೂರವರೇ ಕಮಿಟಿಯಲ್ಲಿದ್ದರಾ?
ಹಾಂ, ನಮ್ಮೂರಲ್ಲಿ. ಆಮೇಲೆ ಇವರು ವೆಂಕಟೇಗೌಡರು, ಶ್ರೀಧರ ಹೆಗಡ್ರು, ಅಪ್ಪಾಜಿ, ಊರಿನ ಜನ, ಹಾಂ ಅಷ್ಟು ಅಷ್ಟು ಮಾಡಿ ಕಮಿಟಿ ಮಾಡ್ಕೊಂಡಿದ್ರು.
ಹಾಂ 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 ನಾಲ್ಕೈದು ಜನ. ಹಾಂ, ಹಾಗೆ ಆ ಥರ. ಓಕೆ. ಅಲ್ಲ, ಪಂಚಾಯತ್ ಎಂತೂ ಕೊಡಲಿಲ್ಲ?
ಈಗ ಪಂಚಾಯತಿಂದೆಲ್ಲ ಇನ್ನೂ ಎಂಥದ್ದು ಇಲ್ಲ.
ಅಲ್ಲ, ನೀವು ಮತ್ತೆ ಎಂತ ಫೋಟೋ ತೆಗ್ಸ್ಕೊಂಡು ಹೋದ್ರು ಅವರು?
ಆಮೇಲೆ ಫಾರೆಸ್ಟ್ ಇದರಿಂದೆಲ್ಲ ಈ ಕಡೆ ದಾರಿ ಗೀರಿ ಮಾಡ್ಕೊಳ್ಬೇಕಾದ್ರೆಲ್ಲ ಹೇಳಿ ಮಾಡಿ ಪರ್ಮಿಷನ್ ಪಾಪ ಅವ್ರು.
ಪರ್ಮಿಷನ್ ಕೊಟ್ಟರು ಅವರು. ಹಾಂ, ಓಕೆ.
ಈ ಕಮಿಟಿ ರಿಜಿಸ್ಟರ್ಡ್ ಉಂಟಾ ಅಥವಾ ಸುಮ್ಮನೆ ನಿಮ್ಮ ಬಾಯಿ ಹೇಳಿಕೆ ಮಾಡ್ಕೊಂಡಿದ್ರ?
ನಮ್ಮ ಊರ್ ಕೇರಿ ಇದರಲ್ಲಿ ಒಂದು
ಹಾಂ, ಅಷ್ಟೇ.
ಅಷ್ಟೇ ಮಾಡ್ಕೊಂಡಿದ್ರೆ ಎಂತ ಇದು ಮಾಡಲಿಲ್ಲ.
ಹಾಂ, ಓಕೆ.
ಓಕೆ ಓಕೆ, ಹಂಗೆ ಅಂತ ಇರಲಿ ಈಗ.
ಯಾವುದೇ ರೀತಿ ಇಂಥ ದೇವಸ್ಥಾನದ ಹಿಂಗೆ ಅಂತ ಹೇಳ್ಕೊಂಡು ಗೂಗಲ್ ಇದ್ರಲ್ಲಿ ಮ್ಯಾಪ್ ಇಲ್ಲಾಗಿತ್ತು.
ಹ್ಮ್
ಆಮೇಲೆ ಮೊನ್ನೆ ತೇಳ್ರೆ ನಾವು ಕ್ರಿಯೇಷನ್ ಮಾಡಿದ್ದು.
ಓಹೋ.
ಹ್ಮ್
ಆಮೇಲೆ ಕಲ್ಲೇಶ್ವರ Temple ದೇವಿಕೈ ಅಂತ ಹೇಳ್ಕೊಂಡು
ಓಕೆ.
ಹಾಂ, ಬೋರ್ಡೆಲ್ಲ ಮಾಡಿದ್ರಿ.
ಹಾಂ ಮ್ಯಾಪಲ್ಲಿ ಇದು ಮಾಡಿದ್ದಾರೆ ಅವರು.
ಹಾಂ ಹಾಂ, ಓಕೆ.
ಈಗ ಕಲ್ಲೇಶ್ವರ ಹಳೆ ಅಂದ್ರೆ ಹೆಂಗೆ ಹೆಸರು ಬಂತು ನಾ ಕೇಳೋದು, ಅಂದ್ರೆ ಮತ್ತೆಂತಾರು ಹೆಸರು ಇತ್ತ ಅಥವಾ ಗೊತ್ತಿಲ್ಲ, ಐಡಿಯಾ ಇಲ್ಲ.
ಬೋರ್ಡೆಲ್ಲ ಕಡೆ ಗೊತ್ತಿಲ್ಲ ನಮಗೆ ಅದ್ರ ಬಗ್ಗೆ ನಮಗೆ.
ಅಲ್ಲ, ಈಗ ದೇವಿಕಾಯಿ ಊರು
ಹ್ಮ್
ಹ್ಞೂ
ಆ ರಿಲೇಟೆಡ್ ನೇಮ್ ಕಲ್ಲೇಶ್ವರ, ಕಲ್ಲೇ ದೇವಸ್ಥಾನ ಎರಡೂ ಸೇಮ್ ಆಯ್ತಲ್ಲ?
ಅಲ್ಲ, ಅದು ಎಂತ ಕೆಟ್ಟಿದೆ ನನ್ನ ಲೆಕ್ಕದಲ್ಲಿ ಅಂದರೆ, ಅಲ್ಲಿ ಕಲ್ಲೇಶ್ವರ ಪ್ರಾಬ್ಲಮ್ ಬಂದಾಗ ಇಲ್ಲಿ ಪೂಜೆ ಮಾಡೋ ಹೇಳಿದಾಗ ಆ ಲೆಕ್ಕದಲ್ಲಿ
ಹ್ಮ್ ಹ್ಮ್ ಹಾ ಸೇಮ್ ಹಂಗೆ ಇಟ್ಟಿದ್ರು, ರಿಲೇಟ್
ಮೇ ಬಿ. ಹಾಂ,
ಹಂಗಿಟ್ಟು ರಿಲೇಟ್
ಮಾಡಿಕೊಂಡ್ಬಿಟ್ಟಿದ್ದಾರೆ.
ಮೇ ಬಿ.
ಆಮೇಲೆ ಇದು ಕಲ್ಲು ಇದೆ ಅವಾಗೆಲ್ಲ ಇದೆ. ಇದು ಎಷ್ಟನೇ ಇಸ್ವಿ ಇದು? ಇಪ್ಪತ್ತೊಂದು ಇಪ್ಪತ್ತೊಂದರಲ್ಲೆಲ್ಲ ಮೇಲ್ಗಡೆ ಶೀಟು ಸೈಡಿಗೆ ಕಂಬ ಗಿಂಬ ಎಲ್ಲ ಎಂಥದ್ದು ಹಾಕಾಗಲಿಲ್ಲ.
ಹ್ಮ್
ಓಕೆ ಓಕೆ.
ಆವಾಗಿನ ಜಸ್ಟ್ ಪೂಜೆ ಇದು.
ಹ್ಮ್
ಹ್ಞೂ ಹ್ಞೂ ಹಂಗೆ ಹಂಗೆ ಇತ್ತು.
ಹಿಂದ್ಗಡೆ ಎಲ್ಲ ಸೇಮ್ ಪಾಟಿಕಲ್ಲೇ ನಿಲ್ಲಿಸಿಟ್ಟಿದ್ರಿ.
ಪಾಟಿಕಲ್ಲೆಲ್ಲ ಇಟ್ಟು ಸಾದಾ ಪೂಜೆ ನಡೆಸಿದ್ದು ಅವತ್ತು ಆವಾಗ.
ಹಾಂ, ಆವಾಗ ಆ ಕೂಡ್ಸಿದ್ದಿಲ್ಲ ನೀವು ಇದ್ರೂ ಕೂಡ್ಸಾಗಿತ್ತಾ?
ಹ್ಞೂ ಹ್ಞೂ ಇದು ಕೂಡ್ಸಾಗಿತ್ತು, ಅದೆಲ್ಲ ಕೂಡ್ಸಾಗಿತ್ತು. ಅದೆಲ್ಲ ಪ್ರಶಾಂತ್ ಅಣ್ಣ ಈಗ ನಾವು ಪೇಂಟಿಂಗ್ ಕೆಲಸ ಮಾಡೋದಕ್ಕೆ ಕ್ರ್ಯಾಕ್ಸ್ ಎಲ್ಲ ಹಚ್ಚೋದೆಲ್ಲ ಗೊತ್ತಿರ್ತಿತ್ತಲ್ಲ,
ಓಕೆ. ಹಾಂ ಹಾಂ,
ಹ್ಮ್
ಅದು ಕ್ಲಿಯರ್ ಮಾಡಿ ಅದರಲ್ಲಿ.
ಅದರಲ್ಲೇ ಕೂಡಿಸ್ಬಿಟ್ಟಿದ್ರಾ? ಓಕೆ
ಹ್ಮ್
ಇದು ಫಸ್ಟ್ ವರ್ಷದ್ದು ಅಣ್ಣ. ಹ್ಞೂ ಅವಾಗ ಹಿಂಗೆ ಇದೆ, ಹಿಂಗೆ ಇಟ್ಟಿದ್ವಿ.
ಓಕೆ. ಹ್ಮ್ ಹ್ಮ್
ಆ ಕಡೆ ಇರೋದನ್ನು ಪೂರ್ವ ದಿಕ್ಕಿಗಿರಲಿ ಅಂತೇಳಿ ಈ ಥರ ಮಾಡಿ.
ಓಕೆ ಓಕೆ. ಅಲ್ಲ, ಮೊದಲು ಹಂಗಾದ್ರೆ ಆ ಕಡೆನೇ, ಅಂದರೆ ಸಾರಿ, ಮೊದಲು ಮೇ ಬಿ ಆ ಕಡೆನೇ ಮುಖ ಇತ್ತೇನಾ?
ಮೊದಲು ಪಶ್ಚಿಮಕ್ಕೆ ಮುಖ ಇತ್ತು ನಾವೆಲ್ಲ ಪೂಜೆ ಮಾಡಬೇಕಾದ್ರೆ.
ಹಾಂ ಹಾಂ, ಓಕೆ.
shiva ಉತ್ತರಕ್ಕೆ ಮುಖ ಇತ್ತು, ನಂದಿ ಪಶ್ಚಿಮಕ್ಕೆ ಮುಖ ಇತ್ತು, ದೇವಿ ಪಶ್ಚಿಮಕ್ಕೆ ಮುಖ ಇತ್ತು.
ಹಾಂ, ಓಕೆ.
ಆಮೇಲೆ ಅವರಲ್ಲಿ ಕೇಳಿ ಮಾಡಿ ಊರವರೆಲ್ಲ ಹಿಂಗೆಲ್ಲ ಹೇಳೋದಾದ್ಮೇಲೆ ಇದು ಫಸ್ಟ್ ವರ್ಷದ್ದು
ಹ್ಞೂ, ಓಕೆ.
ಹ್ಮ್
ಈ ಥರ ಮಾಡಿ ಪೂಜೆ ಮಾಡಿದೆ ಇಲ್ಲಿ. ಹಾಂ, ಇದು ಎಂಥದ್ರಲ್ಲೇ ಗೊತ್ತಿಲ್ಲ, ಕಾಲಿಟ್ಟೆ ಇಲ್ಲ.
ಹೌದಲ್ಲ, ಮಣ್ಣಿಂದ ಅಲ್ಲ ಅದು?
ಆ ಮಣ್ಣಿಂದ
ಇದು ಇದು ಈ
ಮಣ್ಣಿಂದ
ಅದೇಯಾ
ನಿನ್ನೆ ನಾವು ನೀರು ತುಂಬಿದ್ರ ಅಂತ ನಮಗೆ ಗಡಿಗೆದು ದೊಡ್ಡ ಇದ್ರದ್ದು
ಗಡಿಗೆ ಅದು? ಅದೇ. ಹಾಂ, ಓಕೆ. ಸಾಕು, ಇಲ್ಲೇ ಹೊಳೆ ಪಕ್ಕ
ಇವಾಗ ಇಲ್ಲೇ
ಒಳಗೆ ಜೈನರು
ಸಿಗ್ತಲ್ಲ.
ಸಿಕ್ಕೋತಲ್ಲ,
ಬಂದಿದ್ದ ಅಥವಾ
ಅದೇಯಾ
ಅಗದ್ರೆ ಪಕ್ಕ ಸಿಗ್ತದೆ ಇಲ್ಲ,
ಎಂಥದ್ದು ಗೊತ್ತಿಲ್ಲ.
ಅದೇಯಾ.
ಅಗದ್ರೆ ಹಂಡ್ರೆಡ್ ಪರ್ಸೆಂಟ್ ಸಿಗ್ತದೆ ಅಂತಾರು.
ಹಾಂ,
ಅದು ಕರೆಕ್ಟ್ ಮಾಡಿ ಆಗಿಬೇಕಣ್ಣ ಒಟ್ಟು.
ಹ್ಮ್
ಅದು ಕೇಳಿ ಮತ್ತು ಈಗೆಲ್ಲ
ಇಲ್ಲೆಲ್ಲರೂ
ಡಿಪಾರ್ಟ್ಮೆಂಟ್ ಅವರೇ ಬರ್ಬೇಕು ಅದಕ್ಕಲ್ಲ, ಡಿಪಾರ್ಟ್ಮೆಂಟ್ ಅವರೇ ಬರ್ಬೇಕು.
ಈಗೆಲ್ಲ ಈಗೆಲ್ಲ ಒಂಬತ್ತಾಯ್ತಾ, ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇದು ಮಾಡಿದ್ರು, ಫೆಬ್ರವರಿ ಫೆಬ್ರವರಿ ಇಪ್ಪತ್ತೊಂದರಲ್ಲಿ.
ಓಕೆ. ಹಾಂ, ನೀವು ಎರಡು ಸಾವಿರದ ಹತ್ತೊಂಬತ್ತರಿಂದ?
ಇದೆ ಬಲಿ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡಿದ್ದು.
ಹ್ಮ್ ಹ್ಮ್
ಓಕೆ ಓಕೆ.
ಗೋಳಿಯವರೆಲ್ಲರೂ ಬಂದು ಊಟ ಎಲ್ಲ ನಡೆಸಿದ್ರು ಇದೆ
ಓಹೋ, ಓಕೆ ಓಕೆ.
ಓಕೆ.
ಹಾಂ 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 ಹಾಂ,
ಅಲ್ಲಿ ಇಂತಿಷ್ಟು ಜನ ಭಟ್ರೆಲ್ಲ ಬಂದು ಪೂಜೆ ಮಾಡಿ ಇದೆ ಇದು ಊಟದ್ದು.
ಹ್ಮ್ ಹ್ಮ್
ಓಕೆ.
ಹ್ಞೂ
ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ
ಹ್ಮ್
ಹಾಂ ಇಪ್ಪತ್ತೊಂದರಲ್ಲಿ ಇದೆ.
ಕೊರೋನಾ ಟೈಮಲ್ಲಿ.
ಇಲ್ಲಿ ಕೆಳಗೆ ಇದು ಮಾಡಿ ಇಲ್ಲಿ ಕೆಳಗೆ ಅಡುಗೆ ಮಾಡಿದ್ರು.
ಹಾಂ, ಓಕೆ ಓಕೆ.
ಇಲ್ಲಿ ಈ ಕಡೆ ಊರು ಜನ ಎಲ್ಲರೂ ಬಂದು ಊಟ ಎಲ್ಲ ಮಾಡಿ ನಡೆಸಿದ್ರು ಇಲ್ಲಿ.
ಹಾಂ ಹಾಂ ಹಾಂ, ಓಕೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಸ್ಟಾರ್ಟ್ ಆಗಿದ್ದಲ್ಲ?
ಹಾಂ,
ಹ್ಮ್ ಹ್ಮ್
ಓಕೆ.
ಈ ನಡೆ ಅಂತೆಲ್ಲ ಹೇಳ್ತಾರಲ್ಲ, ಅದೇನೋ ಅಜ್ಜಿ ಅಂತೆ ಇಲ್ಲಿ ಕಾಯ್ಕೊಂಡಿರೋದು
ಹ್ಮ್ ಹ್ಮ್ ಹ್ಮ್
ಅಲ್ಲ, ಮೊದಲು ಮೊದಲಿಗೆ ಜೈನ್ಸ್ ಆಗಿದ್ರು ಇಲ್ಲಿ.
ಹಾಗೆಲ್ಲ ಜೈನರು ಇದ್ರು ಅಜ್ಜಿ ಹೇಳ್ತಿದ್ದು ಅಷ್ಟೇ, ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಬಟ್ ಅದೇ ಆ ಗಡಿಗೆ ಅದೆಲ್ಲ ಸಿಕ್ಕದಿಲ್ಲ ಹೆಂಗಿದ್ರು ಮೋಸ್ಟ್ಲಿ ಇದ್ದಿರ್ಬೋದು.
ಹಾಂ
ಯಾಕಂದರೆ ಹೋಮ್ ಯೂಸಿಂಗ್ ಥರದ್ದೇ ಆ ಥರದ್ದೆಲ್ಲ ಇದ್ದಿದ್ದು.
ಹಾಂ, ಕರೆಕ್ಟು.
ಈ ಜಗ್ಗು
ಹಾಂ
ಹ್ಮ್
ನನಗೆ ಸಿಕ್ಕದೆ ಜಗ್ಗು ಈ ಥರದ್ದು.
ಹಾಂ ಹಾಂ
ಹ್ಮ್ ಹ್ಮ್
ಆಮೇಲೆ ಈಗ ನಾವು ಬೆಳ್ಳುಳ್ಳಿ ಎಲ್ಲ ಕುಟ್ಲಿಕ್ಕೆಲ್ಲ ಯೂಸ್
ಕುಟ್ಲಿಕ್ಕೆ
ಹಾಂ.
ಮಾಡ್ತಲ್ಲ ಆ ಥರದ್ದೆಲ್ಲ ಸಿಕ್ಕದು ನಮಗೆ.
ಓಹೋ, ಕಲ್ಲಿಂದೆಯಾ?
ಯುಟೆನ್ಸಿಲ್ಸೇ ಉಂಟು.
ಹಾಂ, ಕಲ್ಲಿಂದೆ, ಫುಲ್ ಕಲ್ಲಿದೆ. ಎಷ್ಟು ಹಾರ್ಡು ಅಂದರೆ ಎಷ್ಟೋ ಸರ್ತಿ ಬಿದ್ದಾಗೂ ಹೊಡಿಲಿಲ್ಲ ಅದು, ಆ ಥರ ಸಿಕ್ಕದು. ನನಗೆ ಸಿಕ್ಕದೆ ಎಷ್ಟು. ಆಮೇಲೆ ಮುಚ್ಚಳ, ಇಷ್ಟಿಷ್ಟೇ ದೊಡ್ಡ ತಟ್ಟೆ ಪ್ಲೇಟಿನ ಥರದ ಮುಚ್ಚಳ ಎಲ್ಲ ಸಿಕ್ಕದೆ.
ಓಹೋ.
ಅದು ಅಲ್ಲಿವರೆಗೂ ಗೊತ್ತಾಗೋದಿಲ್ಲ ಇತ್ತು ನಮಗೆಲ್ಲವ ಹಿಂಗೆಲ್ಲ. ಯಾವಾಗ ಫಾರೆಸ್ಟ್ ಖಾತೆಯವ್ರ ಗಡಿಗೆ ಜೆ ಸಿ ಬಿ ತೆಗೆದು ಕೆರೆ ಇದರಿಂದ ಬಾರ್ಡರ್ ಹಾಕತ್ತಾ ಬಂದ್ರು ನೋಡು, ಆವಾಗಲೇ ಗೊತ್ತಾಗಿದ್ದು ನಮ್ಗೆ.
ಅಲ್ಲ, ಅವ್ರು ಬಾರ್ಡರ್ ಎಂತ ಮಾಡಿದ್ರು ಅಂದ್ರೆ ಫಾರೆಸ್ಟ್ ಇಷ್ಟು
ಹಾ, ಇದಿಷ್ಟು ಫಾರೆಸ್ಟಿಗೆ ಬಂತು, ಅದರದ್ದು ಆ ಕಡೆ ಮಾಲ್ಕಿ ಜಾಗ ಬಂತು. ಈಗ ಈ ಕಡೆ ನೋಡಿದ್ರೆ
ಈಗ ಮೊದ್ಲು ನಿಮ್ಗೆ ಆ ಜೆ ಸಿ ಬಿ ಅಗಿಯೋಕ್ಕಿಂತ ಮೊದಲು ಒಂದಿನ ಒಂದು ಪಾತ್ರ ಸಿಗ್ಲಿಲ್ಲ.
ಅಲ್ಲ, ಬೆಟ್ಟದಲ್ಲಿ ಅದ ಅಣ್ಣಂಗೆಲ್ಲ ಇದು ಸಣ್ಣ ಪುಟ್ಟ ಚೂರು, ಬಟ್ ಮೇನಾಗಿ ಸಿಕ್ಕಿದ್ದೆ ಅದು ಅಲ್ಲಿವರೆಗೆ ಅಷ್ಟಕ್ಕಷ್ಟೇ ಅಷ್ಟಕ್ಕಷ್ಟೇ ಅಷ್ಟಕ್ಕಷ್ಟೇ.
ಓಕೆ, ಅವಾಗ ಅದು ಎಂತ ಪೀಸ್ ನಾವು ಸುಮ್ಮನೆ ಆಗ್ಬಿಟ್ರು, ಹಳೇದು ಹೊಡೆದಿದ್ದು.
ಇವಾಗ ಇದು ಎಷ್ಟು ಕಂತ ಆಗದಿದ್ರು ಇವಾಗ?
ಇದನ್ನ ಇದು ಏನು ಇಲ್ಲ, ಇಲ್ಲಿ ಹಿಂದೆಲ್ಲ ಹಿಂಗಿಲ್ಲಾಗಿತ್ತದು, ಸ್ವಲ್ಪ ಇಳಿಜಾರು ಮಕ್ಕಳಲ್ಲಿ ಇತ್ತಲ್ಲ, ಮಣ್ಣೆಲ್ಲ ಅಗಸಿ ಮಾಡಿ ತುಂಬ್ಕೊಂಡು ಲೆವೆಲ್ ಮಾಡಿ ಮಣ್ಣೆಲ್ಲ ಹೊತ್ತಾಕೊಂಡು ಲೆವೆಲ್.
ಹೊಡೆದು
ಅಲ್ಲ, ಇನ್ನು ಕೆಳಗೆ ಬರ್ತಿದ್ರು ಸಿಕ್ತಿತ್ತಲ್ಲ ಮತ್ತೆ?
ಎಂತ ತೆಗೆದ್ರೆ ಇನ್ನು ಮರದ ಬುಡದಲ್ಲೇ ತೆಗಿಬೇಕು.
ಅಂದ್ರೆ ನಾವ್ ಹೇಳ್ತೀವಿ ಕಂಬ ಗಿಂಬ ಅಂತ ಸ್ಟ್ರಕ್ಚರ್ ಸಿಗುದು ಅವಳು, ಮತ್ತೆ ಸಾಧ್ಯತೆಗಳಿರ್ಬೋದು.
ಎಂತನಪ್ಪ ಅದು ಎಲ್ಲರೂ ವೇಟ್ ಮಾಡಿದ್ದು ಅವಾಗೆಲ್ಲ ಅದು ತೆಗಿಬೇಕಾದ್ರೆ ಒಂದೇ ಒಂದು ಲಿಪಿ ಇದ್ದಿದ್ದು ಎಂತಾರು ಸಿಕ್ಕಿದ್ರೆ ಸಾಕು ಕುಂತ್ರು. ಒಂದು ಲಿಪಿ ಇದ್ದಿದ್ದು ಏನಾದ್ರು ಸಿಕ್ಬಿಟ್ರೆ ಇಂತಿಷ್ಟು ವರ್ಷ ಹಳೇದು ಇಂಥದ್ರೊಳಗೆ ಗೊತ್ತಾಗ್ಬಿಡ್ತದೆ ಅವಾಗ. ಅವಾಗ ಗೌರ್ಮೆಂಟ್ ತಲೆ ಕೆಡ್ಸ್ಕೊತದೆ ಹಿಂಗೆ ಅಂತದ್ ಸಿಕ್ಕಿದಾಗ. ಈಗ ಹಂಗಿತ್ತೇನು ಸಿಗದೇ ಇದ್ದಾಗ ಅವ್ರಷ್ಟು ತಲೆ ಕೆಡಿಸ್ಕೊಳ್ಳೋದು.
ಫಾರ್ ಎಕ್ಸಾಂಪಲ್ ಈಗ ಅವ್ರು ಆಗಿದ್ರು ಒಂದಷ್ಟು ಜಾಗ, ಅಲ್ಲಿ ಸಿಗಕ್ ಶುರು ಆಯ್ತು, ಮತ್ತೆ ಅಲ್ಲೇ ಮುಂದೆ ಕಂಟಿನ್ಯೂ ಮಾಡಿ ಆಗದಿದ್ರು ಅವರು.
ಹ್ಮ್ ಅದೇ ಇದಿಷ್ಟು ಜಾಗ ಅವರು ಎಕ್ವೈರ್ ಮಾಡ್ಕೊಬಿಡ್ತಾರೆ ಅವರು ಆಲ್ರೆಡಿ.
ಅಲ್ಲ, ಈಗ ಅವ್ರು ಆಲ್ರೆಡಿ ಆಗದಿದ್ದ ಜಾಗ ಮತ್ತೆ ಆಗದಿದ್ರು ಫಾರ್ ಎಕ್ಸಾಂಪಲ್ ಈಗ ಅವ್ರಿಗೆ
ಯಾರು? ಆಗದಿದ್ದು ಅಂತಾರೆ. ಆಗದಿದ್ದು ಅಂದ್ರೆ ಹೆಂಗೆ ಅಂತಂದ್ರೆ ಈ ಕಲ್ಲೆಲ್ಲ ಸುತ್ತಲೂ ಇತ್ತಲ್ಲ, ಸುತ್ತಲೂ ಇದ್ದಾಗ ಶ್ರೀನಿವಾಸ ಭಟ್ರ ಹತ್ರ ಕೇಳಿದ ತಕ್ಷಣ ಈಗ ಕೆಲವೊಂದೆಲ್ಲ ತೆಗಿಲಿಕ್ಕೆ ಬರೋದಿಲ್ಲ, ಜೇನು ಬರೋದು ಮತ್ತೊಂದು ಮತ್ತೊಂದು ಎಂಥವ್ರು ತಾಪತ್ರಯ ಆಗ್ತದೆ ನೋಡಿ. ಮರ ಗಿರ, ಈಗ ಮರನೂ ಹಂಗೆ, ಮರ ತೆಗೆದು ಏನಾದ್ರು ಮಾಡುವ ಅಂತಂದ್ರೆ ಅದಕ್ಕೆಲ್ಲ ಪೂಜೆ ಗೀಜೆ ಮಾಡ್ಕೊಂಡು ಬಿಡಿಸ್ಕೊಂಡು ಹೊರತು ದೇವ್ರ ಮರಕ್ಕೆ ಹಾಲು ಬರೋ ಮರ ಅಲ್ಲ, ಅದೆಲ್ಲ ಮುಟ್ಟಬಾರ್ದು ಹೇಳ್ತಾರೆ ನೋಡಿ.
ಹೌದು ಹಾ
ಹಾಗಾಗಿ ಕಡೆಗೆ ಅಲ್ಲಿ ಕೇಳಿ ಅವ್ರು ಹೇಳಿದ ತಕ್ಷಣ ತೆಗೆದು ಮಾಡ್ಲಿಕ್ಕೆ ಅಡ್ಡಿಲ್ಲ ಹೇಳಿದ ತಕ್ಷಣನೇ ಪೂಜೆ ಎಲ್ಲ ಮಾಡ್ಕೊಂಡು ಗುದ್ಲಿ ಹಾಕಿದ್ದು ಬಿಟ್ರೆ ಮತ್ತು ಆ ಮರದ ಸುತ್ತ ಇದ್ದಿದ್ದು ಕಲ್ಲು ಏನು ಮಾಡಲಿಲ್ಲ.
ಓಕೆ ಹಾಂ ಮಾಡಿಲ್ಲ.
ನಾವು ಪೂಜೆಗೆ ಬಂದಾಗಲೂ ಅಷ್ಟೇ ಕಲ್ಲು ಸಹಿತನೂ ಸರಿಸೋದಿಲ್ಲ. ಇದು ಹೆಂಗದೆಯೋ ಹಂಗೆ ಇದ್ದಿದ್ದು ತೊಳೆದು ಮಾಡಿ ಪೂಜೆ ಮಾಡಿ ಹೋಗ್ತಿದ್ವಿ ಅವಾಗ ಪೂಜೆಗೆ ಬಂದಾಗ.
ಹಾ ಓಕೆ. ಅಲ್ಲ, ನಾ ಕೇಳಿದೆ ಅಂತಂದ್ರೆ ಸಿಕ್ಕಿದ ವಸ್ತು ಪುರಾತತ್ವ ಇಲಾಖೆ ಕೊಟ್ಟರು.
ಹಾಂ, ಇವರು ಗೌಡ್ನ ಮನೆ ಹೆಗಡ್ರು ಕೊಟ್ಟಾರೆ.
ಹಾ ಕೊಟ್ಟರು.
ಹ್ಞೂ
ಈಗ ಅವ್ರು ಪುರಾತತ್ವ ಇಲಾಖೆ ಬಂದಿದ್ರ ಇಲ್ಲಿ
ಇಲ್ಲೇನೋ ಬಂದು ನೋಡ್ಕೊಂಡು ಹೋಗಾರಂತಪ್ಪ.
ನೋಡಿದ್ರು, ಮತ್ತೆ ಎಂತ ಆಗಿಯುದು ಗಿಗಿಯುದು ಎಂತ ಮಾಡಲಿಲ್ಲ.
ಹ್ಞೂ ನೋಡಿ ವಿಡಿಯೋ ಮಾಡ್ಕೊಂಡು ಐಟಮ್ಸ್ ಎಲ್ಲ ಒಂದಿಷ್ಟು ಐಟಮ್ ಎಲ್ಲ ತಗೊಂಡು ಫೋಟೋ ಎಲ್ಲ ತಗೊಂಡು ಇದು ಮಾಡ್ಕೊಂಡು ಹೋಗಿದಾರಂತೆ.
ಹಾಂ ಹಾಂ ಈಗ ಅಲ್ಲಿ ಸಿಕ್ಕಿದ ಜಾಗದಲ್ಲೇ ಮತ್ತೆ
ಅದ ನಂತರ ತಿರ್ಗಾ ಯಾವುದೇ ರೀತಿ ಬಂದು ಉತ್ಖನನ ಮಾಡಿದ್ದಿಲ್ಲ.
ಓಕೆ. ಫಾರ್ ಎಕ್ಸಾಂಪಲ್ ಈಗ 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 ಇಲ್ಲೊಂದು ಕಾಲುವೆ ಹೊಡೆದ್ರು ಅಂತಂದ್ರೆ ಅದ್ರ ಪಕ್ಕ ಮತ್ತೆ ಸಿಗ್ಬೋದು ಅಲ್ಲಿ ಹಂಗಾರೆ?
ಹ್ಞೂ ಸಿಗ್ಬೋದು, ಇರ್ಬೋದು,
ಮೇ ಬಿ
ಹಾಂ ಮೇ ಬಿ ಸಿಗ್ಬೋದಲ್ಲ.
ಮೇ ಬಿ ಇರ್ಬೋದು.
ಆ ಜಾಗ ಎಲ್ಲುಂಟು ಈಗ?
ಆ ಕಡೆ ಇದೇ ಸರೌಂಡಲ್ಲೇ ಮಾಡ್ಕೊಳ್ಬೇಕು.
ಇದೇ ಸರೌಂಡ್ ಒಂದ್ ಸರ್ಕಲ್ ಇರ್ತದೆ.
ಇಲ್ಲೇ ಇಲ್ಲೇ ಇಲ್ಲೇ
ಈಗ ಇದು ಇಷ್ಟು ಕಲ್ಲು ರಾಶಿ ಇಲ್ಲಿ ಬಿದ್ದದೆ ಅಂತಂದ್ರೆ
ಹಾಂ
ಹ್ಮ್ ಇರ್ಬೋದು
ಮೋಸ್ಟ್ಲಿ ಒಂದು ಗುಡಿ, ಚಿಕ್ಕ ಗುಡಿ ಥರ ಕಟ್ಕೊಂಡಿದ್ರು
ಇತ್ತೇನೋ. ಹಾಂ
ಇರ್ಬೋದು.
ಅಲ್ಲಿಂದಲೇ ಬಿದ್ದಿರಬೇಕು
ಹಾಂ ಹೌದು
ಹ್ಮ್
ಒಂದು.
ಹೌದು.
ಈಗ ದೇವರಿರೋ ಜಾಗದಲ್ಲಿ ಹಾಲು ಮರ ಬೆಳೆಯೋದು ಸುಳ್ಳಲ್ಲ, ನಾವು ಹಿಂದೂ ಧರ್ಮದಲ್ಲಿ ಅದೇ ಅಲ್ಲ ಮೇನಾಗಿ
ಹಾಂ
ಹ್ಮ್
ನಂಬೋದು.
ಹಾಂ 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 ಕರೆಕ್ಟ್.
ಈಗ ಅದು ಬೆಳೆದದೆ ಅಂತಂದ್ರೆ ಇದಿಷ್ಟೇ ಆಸ್ಪಾಸು.
ಈ ಮರ ನೋಡ್ರಲ್ಲ ಒಂದು
ಈ ಅದರ್ವೈಸ್
ಒಂದ್ ಸರೌಂಡಿಂಗ್
ನೂರು ನೂರು
ಅದರ್ವೈಸ್ ಎಲ್ಲಿರೋಕ್ಕೂ ಚಾನ್ಸ್ ಇಲ್ಲ.
ಸಾಕು.
ಹಾಂ
ಆಮೇಲೆ ಇನ್ನೂ ಒಂದೇನು ಅಂತಂದರೆ, ನಾನು ತಟಿಕ ಶಾಲೆ ಬರ್ತಿದ್ನಲ್ಲ, ಈ ಸಾಯಿ ಮನೆ ಬ್ರಿಡ್ಜ್ ಅದೇ ನೋಡು, ಬ್ರಿಡ್ಜ್ ಮೇಲೆ ಒಂದು ಮೂರ್ತಿ ಅದೇ,
ಹ್ಮ್ ಹ್ಮ್
ಓಕೆ.
ಅದು ಬೀರ್ ದೇವ್ರ ಅಂತಾರೋ ಇಲ್ಲ ಮಹಿಷಾಸುರ ಮರ್ದಿ ಏನು ಅಂತ ಗೊತ್ತಿಲ್ಲ, ಒಟ್ಟು ಹಿಂಗೆ ಗದೆ ಥರದ್ದು ಹಿಂಗೆ ಇಟ್ಕೊಂಡಿದ್ದಾರೆ.
ಹಾಂ
ನಾ ಡೈಲಿ ಬರ್ಬೇಕಾದ್ರೆ ಕೈ ಮುಖ ಬರ್ತಿದ್ದೆ ಅದು.
ಹಾಂ
ಹ್ಮ್ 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 ಹಾ ಹಾ
ಈಗಲೂ ಆ ಮರದ ಬುಡದಲ್ಲಿ ಹಾಕಿದ್ದಿತ್ತು ಸಾಯಿ ಮನೆ ಬ್ರಿಡ್ಜು, ಅಲ್ಲಿ ಒಂದು ಮೂರ್ತಿ ಇದೆ, ಕಲ್ಲಲ್ಲಿ ಕೆತ್ತಿದ ಒಂದು ಮೂರ್ತಿ ಇದೆ.
ಎಲ್ಲಿ ಹೇಳು? ಹಾಂ ಇವಾಗಲೂ ಉಂಟಾ?
ಇವಾಗಲೂ ಅದೇ ತೆಗ್ದಾಕಾರ ಗೊತ್ತಿಲ್ಲ ನನಗೆ.
ಹಾಂ
ತೆಗ್ದಾಕಾರಲ್ಲ ಅಲ್ಲಿಲ್ಲ, ಎಲ್ಲ ಹಾಕಾರ ಒಳಗಿಳಿಗೆ ಹಾಕ್ಬಿಟ್ರೆ ಎಂಥದೇನು ಗೊತ್ತಿಲ್ಲ.
ಹಾಂ, ಅಲ್ಲ ಈಗ ಫಾರೆಸ್ಟ್ ಅವ್ರು ಆಗ್ದಿದ್ದೆ ಇಲ್ಲಿ, ಜೆ ಸಿ ಬಿ ಆಗ್ದಿದ್ದೆ ಇಲ್ಲಿ.
ಹ್ಞೂ ಅಲ್ಲಿ ಮೇಲೆ ಹೋಗೋದು ಅಲ್ಲಿ.
ಹಾಂ, ಅಲ್ಲಿ ಹೋಗುವ.
ಹಾಂ
ಹಾಂ,
ಇಲ್ಲ ಈ ಅಕೇಶಿಯ ಹಾಕಬಾರ್ದಿತ್ತ, ಅಕೇಶಿಯ ಹಾಕಬಾರ್ದಿತ್ತು.
ಇಲ್ಲಿ ಸ್ವಲ್ಪ ದೂರನಾ? ಹಾಂ, ಅಕೇಶಿ ಹಾಕಿದ್ರಾ? ಓಕೆ.
ಅಕೇಶಿಯ ಹಾಕದೇ ಇದ್ದಾಗ
ಹಾಂ,
ನಾನು ಪಿ ಯು ಸಿ ಹೋಗೋ ಟೈಮ್ನಾಗೆಲ್ಲ ನಾನು ಸಿಗ್ನಲ್ ಇಲ್ಲೇ ಬರೋದಾಗಿದ್ದೆ.
ಓಹೋ, ನಿಂಗೆ ಅವಾಗಂದ್ರೆ ಸಿಕ್ತಿತ್ತಾ?
ಹೇಳ್ತಲ್ಲ. ಹ್ಞೂ ಇಲ್ಲಿ ಬರ್ಬೇಕು ಮೇಲೆ
ಓಹೋ. ಹಾಂ,
ಮಸ್ತ್ ಉಂಟು.
ಎಂಟೂವರೆ ಒಂಬತ್ತು ಗಂಟೆವರೆಗೂ ಇಲ್ಲೇ ಕಳೀತಿದ್ದೆ.
ಹಿಂಗೆ ಬಂದ್ಬಿಟ್ರೆ
ಓಹೋ.
ಈಗ ಬರೋಕೆ ಹೆದರಿಕೆ.
ಹಾಂ ಹಾಂ, ಹುಲಿ ಅದೇಯಾ?
ಹುಲಿ ಈ ಚಿರತೆ ಬಂದದೆ ಅಂತಲ್ಲ.
ಹಾಂ, ಚಿರತೆ ಹುಲಿ ಎಲ್ಲ ಅಂದ್ರಪ್ಪ.
ಹಾಂ, ಮೊನ್ನೆ ನಿತಿಗೆ ಕಾರಿಗೆ ಆಟ ಸಿಕ್ಕಿದ್ದು ಚಿರತೆ.
ಹಾಂ, ಅದೇಯಾ? ಹಾಂ, ಒಂದೈತ ಎರಡಿತ್ತ?
ಅಲ್ಲ
ಯಾರೋ ಮರಿ ಇದ್ರು ಅಂದ್ರಪ್ಪ.
ನಾನು
ಅಲ್ಲ ಕರೀದ
ಅಲ್ಲ
ಕರಿದ ಹಲ್ಸಿಗೆ ಖಂಡಿತ. ಹೌದು.
ಅಣ್ಣ ಆಗ್ಲಿಲ್ಲ ಇನ್ನು.
ಹಾಂ
ಹ್ಞೂ ಚೈನ್ ತಗೊಂಡೋಗಿದ್ದ, ಹಿಡ್ಕೊ ಬರ್ತೆ ಇವ್ ಮನುಷ್ಯ. ಎಂತ ಬೆಸ್ಟ್ ಇತ್ತು ಗೊತ್ತದೆ ಅಣ್ಣ ಇಲ್ಲಿ ಬಿಕ್ಕೆ ಹಣ್ಣಿಗೆ ಸುತ್ತಾಡೋಕೆ ಸುಮ್ಮನೆ ಬಂದು ವಾಕಿಂಗ್ ಅಂತ ಬಂದೆಲ್ಲ ಕೂತ್ಕೊತಿದ್ವಿ.
ಹಾಂ ಹಾಂ, ಓಹೋ.
ಈ ಫಾರೆಸ್ಟ್ನವರು ಈ ಥರ ಮಾಡಿ
ಹಾಂ ಹಾಂ, ಈಗ ನೋಡು.
ಏನು ಹಣ ನೋಡಲ್ಲ, ಜನ ಜಾಗ
ಒಬ್ಬ ಬರೋಕೆ ಮೀಟ್ರ್ ಮೀಟ್ರ್ ಇರೋದಿಲ್ಲ ಅಣ್ಣ ಇಲ್ಲಿ.
ಅದೇಯಾ,
ಹೋಗಕ್ಕೆ ಕಷ್ಟ ಮಾಡಿರ್ತಾರೆ.
ಹೌದಾ?
ಒಬ್ಬ ಬರೋಕೆ ಮೀಟ್ರ್ ಇರೋದಿಲ್ಲ.
ಏ ನಾ ಸಣ್ಣ ಬಂದಿದ್ನಲ್ಲೇ.
ಬಂದಿದ್ಯಲ್ಲಿ.
ಹಾ, ಇಲ್ಲಿ ಬಂದಿದ್ವಿ.
ಹಾಂ
ಇಲ್ಲಿಂದ ಇಲ್ಲಿ ಇಲ್ಲಿ ಬಂದಿಲ್ಲ, ಅಲ್ಲಿ ಮ್ಯಾಲೆ ರೋಡಿಗೆ ಬಂದಿದ್ವಿ.
ಹಾಂ ಓಕೆ.
ಅಲ್ಲಿಂದ ಇಲ್ಲಿ ಹೂ ಕಾಣ್ತಿತ್ತು ಅಣ್ಣ.
ಹಣ್ಣಾಗದೆಲ್ಲ ಒಂದೊಂದು ಮುಳ್ಳೆಹಣ್ಣು ಅಲ್ಲ, ಮಜಾ ಆಗ್ತದೆ.
ಆಯ್ತಿನ ಕಂಡ್ರೆ ತೊಂದ್ರೆ ಇಲ್ಲ, ಮಜಾ ಆಗ್ತದೆ ಅದು.
ಆದರೆ ಮುಳ್ಳೆಹಣ್ಣು ಅದೇಯಾ?
ಆಗತ್ಯಾ ಒಣಗ ಹೋಗದಿಲ್ಲ.
ಅವಾಗಿನ ಚಾಟ್ಸು
ಹ್ಞೂ
ಹ್ಞೂ, ಅದೇಯಾ, ಶಾಲೆ ಬಿಟ್ಟು ಬರ್ಬೇಕಾದ್ರೆ.
ಶಾಲೆ ಬಿಟ್ಟು ಬರುವ. ಸಂದೀಪ್ ಮನೆ ಗೊತ್ತಾ?
ಹ್ಞೂ,
ಹ್ಞೂ ಒಳಗೆ ಹೋಗೋಣ.
ಹ್ಞೂ
ಓ, ಕೆರೆ ಹತ್ರ ಇತ್ತು.
ಹ್ಞೂ ಇದೀಗ ತೆಗೆದ್ರು,
ಓಕೆ.
ಓ, ಕೆರೆ ಮೊದಲಿಲ್ಲಾಗಿತ್ತು.
ಇದು ಮೊದಲಿಲ್ಲ. ನೀರು ಐತನ?
ಹ್ಞೂ ಕಂತ್ ಕಂತುಂಟು.
ಹೌದಾ? ಈ ದರಿದ್ರ ಗಿಡ ಹಚ್ಚಿದಕ್ಕೆ, ಈ ಕೆರೆ ಇಂಗು ಗುಂಡಿ ತೆಗೆದಿದ್ದಕ್ಕೆ ನಮಗೆ ನೀರು.
ಹಾಂ, ಓಹೋ
ಹಾಂ ಹಾಂ ಹಾಂ
ಇಂಗು ಗುಂಡಿನ ಇದು ಕೆರೆ ಅಲ್ಲ.
ಓಹೋ, ಓಕೆ. ಅಲ್ಲ,
ಹ್ಞೂ ಹ್ಞೂ ಈ ಏರಿಯಾದಲ್ಲಿ ನೋಡಿ ಸಿಕ್ಕಿದ್ದು.
ಈ ಇಂಗು ಉಂಡಿನಾ? ಓಕೆ
ಹ್ಞೂ ಇದೇ ಇದೇ ಮೇನು, ಇದೇ ಮೇನ್ ಜಾಗ.
ಓಕೆ. ಹಾಂ ಹಾಂ
ಇಲ್ಲಲ್ಲ, ಇಲ್ಲಿದು ಬಂತು. ಆವಾಗ ಇಲ್ಲೆಲ್ಲ ತೆಗಿಲಿಲ್ಲ.
ಹಾಂ, ಓಕೆ.
ಇಲ್ಲಿ ಕೊಡ್ಲಿತ್ತು ಆಲ್ರೆಡಿ. ಇಲ್ಲೊಂದು ಕೊಡ್ಲದೆ ಹಿಂಗೆ ಬಂದಿದ್ದು.
ಹಾಂ
ಅಂದರೆ ಇವ್ರದ್ದು ಈ ಕಡೆ ಚಂದ್ರ ಇಡ್ರದು, ಇದ್ರ ಈ ಕಡೆ ಇವ್ರದ್ದು ಗಡಿ.
ಹಾಂ, ಓಕೆ. ಹಾಂ,
ಇದೇ ಮೇನು.
ಓಕೆ. ಇಲ್ಲೇ ಇದೇ ಲೈನಲ್ಲಿ ತೆಗೆದಿದ್ದು.
ಹ್ಞೂ ಇಲ್ಲೇ ಅಣ್ಣ ಸಿಕ್ಕಿದ್ದು ಎಲ್ಲದು.
ಓಕೆ.
ಅಂದರೆ ಇಲ್ಲಿಲ್ಲೇ ಇದ್ದಾಗ ಸಿಕ್ಕಿದ್ದು ಎಲ್ಲ.
ಹಾಂ
ಮತ್ತೊಂದು ಮಗದೊಂದು ಚೂರು ಆಸುಪಾಸು ಎಲ್ಲ ಈ ಮಣ್ಣುಗಳು ತೆಗೆದಾಗಲೇ.
ಹಾಂ, ಓಕೆ.
ಈ ಹೊಂಡ ತೆಗೆದ್ರು ನೋಡು.
ಹ್ಞೂ,
ಊರೇ
ಊರೇ ಇತ್ತಕ್ಕ ಅದು, ಊರಿಂದ
ನನಗೂ ಹಂಗೆ ಅನ್ಸುಂಟು. ಅದೇ ಇಡೀ ಇಡೀ ಊರೇ ಎಂತ ರೋಗ ಬಂದಿದ್ದು ಹೋದ್ರ.
ಮನೆ ಬೇಕು.
ನಿಮ್ಮ ನಸೀಬು, ನಿಮ್ಮ ನಸೀಬು.
ಹಾ ಹೌದಲ್ಲ, ಏ
ಅಣ್ಣ
ನಾ ಹೇಳಿಲ್ಲ ನಸೀಬು.
ಸಾಕು.
ಇಲ್ಲ ನೋಡು, ಮುಖ ನೋಡು, ಇದೇನಿದು ಕರೆಕ್ಟಾಗಿ ವಿಡಿಯೋ ಮಾಡ್ಕೊ.
ಏ ಹೌದಲ್ಲೇ ಅಣ್ಣ, ಸೀರಿಯಸ್ಲಿ
ಇಲ್ಲ ನೋಡು, ನಸೀಬು ನಿಮ್ಮದು, ನಾ ಹೇಳಿಲ್ಲ.
ಹೌದಲ್ಲ
ಅಣ್ಣ, ಲಿಟ್ರಲಿ ಅಲ್ಲೇ.
ಅಣ್ಣ, ಇದೆಂತ ಗಡಿಗೆನ ಎಂಥದ್ದು ಇದು?
ಮುತ್ಲು ಎಂತದ್ದು ಎಂತದ್ದು ಮುತ್ಲು ಅದು.
I think ಗಡಿಗೆ ಮುತ್ಲ ಇರ್ಬೇಕು ಇದು.
ಮುತ್ಲು. ಹಾಂ
ಹ್ಞೂ ಹ್ಞೂ
ಅಲ್ಲಿ ನೋಡುತ್ತಾಗ I think ಇದು ಮೇ ಬಿ ಏ I think ಈ ಸೈನಿಕರ ಥರ ಆ್ಯಕ್ಟ್ ಇದು ಮಾಡಿದ್ದು, ಇದು ಕ್ಯಾಪ್ ಆ ಥರ ಮೇ ಬಿ ಗೊತ್ತಿಲ್ಲ.
ಇದು ಪಕ್ಕಾ ಮುತ್ಲು ಅದು. ಹೌದು. ಹ್ಮ್ ನನಗೆ ಕೇಳ್ರೆ ಇದು ಎಂಥದ್ದು ಮುತ್ಲು ಮೇಲ್ ಶೇಪ್ ಇಟ್ಟಿದೆ ಅದು.
ಇರ್ಬೋದು. ಇದು ನೋಡೋಣ ಮುಖದ ಶೇಪು
ಹ್ಞೂ ಹ್ಞೂ
ಹಾಂ ಏ ಸೀರಿಯಸ್ಲಿ
ಇದು.
ಈ ಹರಪ್ಪ ನಾಗರಿಕತೆ ಅವ್ರದ್ದಲ್ಲ,
ಪುಸ್ತಕದಲ್ಲಿ ಹರಪ್ಪ ಈಜಿಪ್ಟ್ ಮೊಹೆಂಜೊದಾರೋ
ಹಾ
ಹಾಂ ಇವತ್ತು ಎಕ್ಸ್ಪೀರಿಯನ್ಸ್ ಆಗ್ತಾ ಉಂಟು.
ನೋಡೋದಂಗಿಲ್ಲ.
ಕಾರ್ಬನ್ ಡೇಟಿಂಗ್ ಕೊಟ್ರು ನೋಡು. ಗೊತ್ತಾ.
ಅವ್ರು ಇದೆಲ್ಲ ಬಿಟ್ಟಾಕಿ ಹೋರಲ್ಲ ಕಾರ್ಬನ್ ಡೇಟಿಂಗ್ ಮಾಡೋರು.
ಈ ಥರ ಪುರಾತನ ದೇವಸ್ಥಾನ ಮತ್ತು ಪುರಾತನ ಪಳೆಯುಳಿಕೆ ಸಿಕ್ಕಿರೋ ಜಾಗಗಳಲ್ಲಿ ಗೌರ್ಮೆಂಟು ಹೆಚ್ಚಿನ ಮುತುವರ್ಜಿ ವಹಿಸಬೇಕು ಮತ್ತು ದೇವಸ್ಥಾನದ ರೋಡ್ ಮತ್ತು ಕಟ್ಟಡ ನಿರ್ಮಾಣಕ್ಕೆ ಗೌರ್ಮೆಂಟ್ ಇಲಾಖೆಗಳು ಕ್ರಮ ಕೈಗೊಳ್ಳಬೇಕು. ದೇವಿಕಾಯಿ ಊರಿಗೆ ಒಂದು ಪಕ್ಕಾ ರಸ್ತೆ ಆಗಬೇಕು ಅಂತ ಆಶಿಸುತ್ತಾ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.